ಹಾಯ್ ಹಲೋ ಎಲ್ಲರಿಗೂ ನನ್ನ ನಮಸ್ಕಾರಗಳು. ನನ್ನ ಹೆಸರು ಶಿಲ್ಪಾ ಶಾಂತಕುಮಾರ್. ನನ್ನ youtube channel ಹೆಸರು Shilpagowda two five eight nine. ನಾನಿವತ್ತು ಮೊದಲನೇದಾಗಿ ಸ್ಟಾರ್ಟ್ ಮಾಡ್ತಿದ್ದೇನೆ. ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು ತಿಳಿಸುತ್ತಾ ನನ್ನ ಈ ಒಂದು ಯೂಟ್ಯೂಬ್ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲನ್ನು ನೋಡ್ಕೊಂಡು ನೋಡಬೇಕೆಂದು ಬಯಸುತ್ತೇನೆ.
ಬನ್ನಿ, ಇವತ್ತು ಯಾವ ರೀತಿ ಯುಗಾದಿ ಹಬ್ಬ ಆಚರಣೆ ಮಾಡಿದ್ವಿ ಅಂತ ನೋಡೋಣ.
ಯುಗಾದಿ ಹಬ್ಬ ಅಂತಂದ್ರೇ ಮೊದಲನೇದಾಗಿ ಎಣ್ಣೆ ಸ್ನಾನ. ಅದಕ್ಕೆ ನಾನು ಸಾಸಿವೆ ಎಣ್ಣೆ, ಕೊಬ್ಬರಿ ಎಣ್ಣೆ, ಹರಳೆಣ್ಣೆ ಮೂರು ತೊಗೊಂಡಿದ್ದೀನಿ. ಹರಳೆಣ್ಣೆ ಬಂದು ಕೀಲುಗಳ ನೋವು, ಕೂದಲಿಗೆ ತುಂಬ ಒಳ್ಳೆಯದು, ದೇಹಕ್ಕೆ ತಂಪನ್ನು ನೀಡುತ್ತದೆ, ದೇಹದಲ್ಲಿ ಉಷ್ಣಾಂಶ ಜಾಸ್ತಿಯಾಗಿದ್ದರೆ ಕಡಿಮೆ ಮಾಡುತ್ತದೆ. ಸಾಸಿವೆ ಎಣ್ಣೆ ಶೀತ, ಜ್ವರ, ಕಫಕ್ಕೆ ಒಳ್ಳೆಯದು, ಫಂಗಲ್ ಇನ್ಫೆಕ್ಷನ್ನು ಕಡಿಮೆ ಮಾಡುತ್ತದೆ, ಕೀಲುಗಳ ನೋವನ್ನು ಕಡಿಮೆ ಮಾಡುತ್ತದೆ. ಕೊಬ್ಬರಿ ಎಣ್ಣೆಯಂತೂ ನಿಮಗೆ ಗೊತ್ತಿರುವ ಹಾಗೆ ದೇಹಕ್ಕೂ ಮತ್ತು ಕೂದಲಿಗೂ ತುಂಬ ಒಳ್ಳೆಯದು.
ಪ್ರತಿ ವರ್ಷವೂ ನಮ್ಮ ಯಜಮಾನ್ರು ಅವರು ಮಾವವ್ರ ಹತ್ರ ಹೋಗಿ ಎಣ್ಣೆ ಹಾಕ್ಸ್ಕೊಂಬರ್ತಾಯಿದ್ರು. ಈ ವರ್ಷ ಅವ್ರು ಬ್ಯುಸಿ ಇರೋದ್ರಿಂದ ನಾನೇ ಅವ್ರಿಗೆ ಎಣ್ಣೆ ಹಾಕಿದೆ.
ಹಿಂದಿನ ದಿನ ರಾತ್ರಿ ಬಾಗಿಲೆಲ್ಲ ತೊಳೆದು ರಂಗೋಲಿ ಎಲ್ಲ ಹಾಕ್ಕೊಂಡೆ. ಅದಾದ ನಂತರ ಹೊಸ್ಲನ್ನೆಲ್ಲ ತೊಳೆದು ಅದಕ್ಕೆ ಕುಂಕುಮ ಎಲ್ಲ ಇಟ್ಕೊಂಡು ರಂಗೋಲಿ ಎಲ್ಲ ಹಾಕ್ಕೊಂಡೆ. ಹಾಗೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡೆ. ಹಿಂದಿನ ದಿನ ರಾತ್ರಿಯೇ ಮಕ್ಕಳೆಲ್ಲ ಊರಿಂದ ಬಂದಿದ್ರು, ಅವ್ರನ್ನೆಲ್ಲ ಎಬ್ಬಿಸಿ ಸ್ನಾನಕ್ಕೆ ಕಳಿಸ್ದೆ. ಮಾವಿನ ತೋರಣ ಇಲ್ಲ ಅಂದರೆ ಯುಗಾದಿ ಹಬ್ಬದ ಕಳೆನೇ ಇರೋದಿಲ್ಲ. ನೋಡಿ, ನಮ್ಮ ಯಜಮಾನರು ಮಾವಿನೆಲೆ ತಂದು ಕಟ್ತಾಯಿದ್ದಾರೆ. ಮಾವಿನ ತೋರಣ ಕಟ್ಟೋದ್ರಲ್ಲಿ ಅವ್ರು ತುಂಬ ಎಕ್ಸ್ಪರ್ಟ್ ಇದ್ದಾರೆ. ಹೇಗಿದೆ ಅಂತ ಹೇಳಿ. ಹಬ್ಬದ ಕೆಲಸ ತುಂಬ ಇರುತ್ತೆ ಅಂತ ಅಂದ್ಬಿಟ್ಟು ಹಿಂದಿನ ದಿನ ರಾತ್ರಿಯೇ ದೇವ್ರ ಸಾಮಾನೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೆ. ಈಗ ದೇವ್ರ ಮನೆಯೆಲ್ಲ ರೆಡಿ ಮಾಡಿಕೊಂಡು ಅರ್ಶಿನ ಕುಂಕುಮ ಎಲ್ಲ ಇಕ್ಕು ಪೂಜೆ ಎಲ್ಲ ಬೇಗ ಬೇಗ ಮಾಡ್ಕೊತಾ ಇದ್ದೀನಿ. ನೋಡಿ, ತುಳಸಿಗೆಲ್ಲ ಪೂಜೆ ಮಾಡಿಕೊಂಡು ಅಷ್ಟೊತ್ತಿಗೆ ನಮ್ಮ ಅತ್ತೆಯೂ ಬಂದರು. ಯುಗಾದಿ ಹಬ್ಬ ಅಂದಮೇಲೆ ಬೇವು ಬೆಲ್ಲ ತಿನ್ನದೇ ಇರೋಕ್ಕಾಗುತ್ತಾ? ಬೇವು ಬೆಲ್ಲ ತಿನ್ನಲೇಬೇಕು. ಯಾಕಂದರೆ ನಮ್ಮ ಜೀವನದಲ್ಲಿ ಕಷ್ಟ ಸುಖ ಎರಡೂ ಸಮನಾಗಿ ಬರಲಿ ಅಂತ ನಾವು ಬೇವು ಬೆಲ್ಲ ತಿಂತೀವಿ. ಮನೇಲಿರೋರೆಲ್ಲ ಬೇವು ಬೆಲ್ಲ ಎಲ್ಲ ತಿಂದ್ವಿ, ಎಲ್ಲರಿಗೂ ಹಂಚ್ಕೊಂಡ್ವಿ. ಮತ್ತು ಮನೇಲಿ ಜನ ಇದ್ರೇ ಹಬ್ಬದ ಕಳೆ ಇರುತ್ತೆ.
ಇವರು ನಮ್ಮ ಅತ್ತೆ, ಅವ್ರ ಕಾಲಿಗೆ ನಮಸ್ಕಾರ ಹಾಕ್ಕೊಂಡ್ವಿ. ನಮಸ್ಕಾರ ಎಲ್ಲ ಹಾಕೊಂಡ್ಮೇಲೆ ನಮ್ಮ ವರ್ಷ ವರ್ಷವೂ ನಮ್ಮ ಅತ್ತೆ ಅವ್ರ ಪ್ರೀತಿಯಿಂದ ಬಕ್ಸೀಸು ಅಂತ ಕೊಡ್ತಾರೆ ಯುಗಾದಿ ಹಬ್ಬಕ್ಕೆ ಅಂತ. ಬಕ್ಸೀಸು ಅಂದರೆ ದುಡ್ಡು, ಇನ್ನೇನು ಅಲ್ಲ. ನಮ್ಮ ಯಜಮಾನ್ರು ಮಕ್ಳಿಗೆಲ್ಲ ಇನ್ನು ಯುಗಾದಿ ಹಬ್ಬದ ಬಕ್ಸೀಸು ಕೊಡ್ತಾಯಿದ್ರು. ಎಲ್ಲರೂ ಖುಷಿಯಿಂದ ಇಸ್ಕೊಂಡ್ರು. ಹಾಗೆ ನಮ್ಮ ಯಜಮಾನ್ರ ಕಾಲ್ಗೂ ನಮಸ್ಕಾರ ಮಾಡಿಕೊಂಡು ಅಷ್ಟೊತ್ತಿಗೆ ನಮ್ಮ ಅತ್ತೆಯೂ ಬಂದರು, ನಮ್ಮ ದೊಡ್ಡತ್ತೆ ಇವರು. ಅವ್ರ ಕಾಲ್ಗೂ ನಮಸ್ಕಾರ ಮಾಡ್ಕೊಂಡು ಆಶೀರ್ವಾದ ತಗೊಂಡ್ವಿ.
ಪಕ್ಕದ ಮನೆಯವ್ರಿಗೆಲ್ಲ ಬೇವು ಬೆಲ್ಲ ಹಂಚಕ್ಕೆ ಹೋದೆ. ನಮ್ಮ ಪಕ್ಕದ ಮನೆಯವರು ನೋಡಿ ವಡೆ ಒಬ್ಬಟ್ಟೆಲ್ಲ ಮಾಡ್ತಾಯಿದ್ರು. ಮನೆಗೆ ಬಂದು ವಡೆ ಮಾಡೋಕ್ಕೆ ಅಂತ ಎರಡು ಗ್ಲಾಸ್ ಕಡಲೆಬೇಳೆನ ಚೆನ್ನಾಗಿ ತೊಳೆದು ಅದನ್ನು ಪಕ್ಕಕ್ಕಿಟ್ಕೊಂಡೆ. ಒಬ್ಬಟ್ಟು ಮಾಡೋಕ್ಕೆ ಅಂತ ಗ್ಯಾಸ್ ಹಚ್ಚಿ ಪಾತ್ರೆ ಇಟ್ಟು ಅದಕ್ಕೆ ನಾಲ್ಕು ಗ್ಲಾಸ್ ನೀರನ್ನು ಹಾಕ್ಕೊಂಡು ತೊಗರಿಬೇಳೆಯನ್ನು ಹಾಕಿ ಅದನ್ನು ತೊಳೆದ್ಬಿಟ್ಟು ಬೇಯಕ್ಕಿಟ್ಕೊತಾ ಇದ್ದೀನಿ. ಒಬ್ಬಟ್ಟು ಹೂರ್ಣಕ್ಕೆ ಬೆಲ್ಲ ಎಲ್ಲ ಕುಟ್ಕೊತಾ ಇದ್ದೀನಿ. ಅಷ್ಟೊತ್ತಿಗೆ ಬೇಳೆ ಎಲ್ಲ ಚೆನ್ನಾಗಿ ಬೆಂದಿತ್ತು. ಅಂದರೆ ಬೇಳೆಯನ್ನು ಜಾಸ್ತಿ ಬೇಯಿಸ್ಕೊಬಾರ್ದು. ಬೇಳೆ ಬೆಂದಮೇಲೆ ಒಂದು ಬಟ್ಲಿಗೆ ಅದನ್ನೆಲ್ಲ ಶಿಫ್ಟ್ ಮಾಡಿಕೊಂಡು ಅದನ್ನು ನೀರೆಲ್ಲ ಸಪ್ರೇಟ್ ಮಾಡ್ಕೊಬೇಕು. ಬೆಂದಿರೋ ಬೇಳೆಗೆ ಪುಡಿ ಮಾಡಿದ ಬೆಲ್ಲ ಹಾಕಿ ಅದಕ್ಕೆ ಏಲಕ್ಕಿ ಕಾಯಿ, ತೆಂಗಿನಕಾಯಿ ತುರಿ ಹಾಕಿ ಮಿಕ್ಸ್ ಮಾಡಿಕೊಂಡು ರುಬ್ಕೊಂಡು ಒಬ್ಬಟ್ಟು ಹೂರ್ಣ ರೆಡಿ ಮಾಡಿಕೊಂಡೆ. ಈ ಕಡೆಗೆ ಒಬ್ಬಟ್ಟು ರಸಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಟೈಮ್ ಬೇರೆ ಆಗೋಗ್ತಾ ಇತ್ತು, ಅದಕ್ಕೆ ವಿಡಿಯೋ ಹಾಕೋಕ್ಕಾಗಿಲ್ಲ. ನೆಕ್ಸ್ಟ್ ವಿಡಿಯೋನಲ್ಲಿ ಒಬ್ಬಟ್ಟು ರಸ ಹೇಗೆ ಮಾಡಿದೆ ಅಂತ ಶೇರ್ ಮಾಡ್ತೀನಿ. ಹಾಗೆ ಹೆಸರುಬೇಳೆನ ರೆಡಿ ಮಾಡಿಕೊಂಡೆ. ನಾನು ಅನ್ನನ ಕುಕ್ಕರ್ನಲ್ಲಿ ಮಾಡೋಲ್ಲ, ಅದಕ್ಕೆ ಪಾತ್ರೆಯಲ್ಲೇ ಮಾಡ್ಕೊತಾ ಇದ್ದೀನಿ ಅನ್ನನ. ಕಡಲೆಬೇಳೆ ಅಷ್ಟೊತ್ತಿಗೆ ನೆಂದಿತ್ತು, ಅದನ್ನು ತರ್ತರಿಯಾಗಿ ರುಬ್ಕೊಳ್ತಾ ಇದ್ದೀನಿ. ಜಾಸ್ತಿ ನುಣ್ಣಗೆ ರುಬ್ಕೊಬಾರ್ದು ಕಡಲೆಬೇಳೆನ, ನೋಡಿ ಈ ಥರ ರುಬ್ಕೊಬೇಕು. ಹಾಗೆ ಅದಕ್ಕೆ ಸಬ್ಬಕ್ಕಿ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಈರುಳ್ಳಿ ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮಿಕ್ಸಿಗೆ ಬೆಳ್ಳುಳ್ಳಿ, ಚ ಮೆಣಸಿನ್ಕಾಯಿ, ಚಕ್ಕೆ, ಲವಂಗ ಸ್ವಲ್ಪ ಸ್ವಲ್ಪ ಮತ್ತು ಶುಂಠಿ ಹಾಕ್ಕೊಂಡು ತರ್ತರಿಯಾಗಿ ರುಬ್ಕೊಂಡು ಕಡಲೆಬೇಳೆಗೆ ಮಿಕ್ಸ್ ಮಾಡ್ಕೊಬೇಕು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ವಡೆಗೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ನಮ್ಮ ನಾದಿನಿ ಮಗಳು ವಡೆ ಮಾಡೋಕ್ಕೆ ಹೆಲ್ಪ್ ಮಾಡ್ತಾಯಿದ್ದಾಳೆ. ವಡೆ ಎಲ್ಲ ಸುಟ್ಟಿದ್ದಾದಮೇಲೆ ನಾನು ಚಿತ್ರಾನ್ನ ಗೊಜ್ಜಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ನಾನಿವತ್ತು ಚಿತ್ರಾನ್ನ ಗೊಜ್ಜಿಗೆ ಈರುಳ್ಳಿ ಹಾಕ್ತೀರ ಹಾಗೆ ಮಾಡ್ಕೊತಾ ಇದ್ದೀನಿ. ಬಾಣಲಿಗೆ ಎಣ್ಣೆ, ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ, ಕಡಲೆ ಬೀಜ ಹಾಕ್ಕೊಂಡು ಅದಕ್ಕೆ ಖಾರಕ್ಕೆ ತಕ್ಕಷ್ಟು ಹಸಿಮೆಣಸಿನ್ಕಾಯಿ, ಬೆಂದಿರೋಂಥ ಬಟಾಣಿ, ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು, ತೆಂಗಿನಕಾಯಿ ತುರಿ, ಅರಿಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಫ್ರೈ ಮಾಡ್ಕೊಬೇಕು. ಅದಕ್ಕೆ ನಿಂಬೆ ರಸ ಹಿಂಡ್ಕೊಂಡ್ರೆ ಚಿತ್ರಾನ್ನ ಗೊಜ್ಜು ರೆಡಿ ಆಯಿತು. ಬೆಳಿಗ್ಗೆನೇ ನಾನು ಒಬ್ಬಟ್ಟಿಗೆ ಹಸಿಟ್ಟು ರೆಡಿ ಮಾಡ್ಕೊಂಡಿದ್ದೆ. ಈಗ ಒಬ್ಬಟ್ಟೆಲ್ಲ ತಟ್ಕೊಂಡು ಸುಟ್ಕೊತಾ ಇದ್ದೀನಿ. ನನಗೆ ಫಸ್ಟೆಲ್ಲ ಒಬ್ಬಟ್ಟು ಸುಡೋಕ್ಕೆ ಬರ್ತಾಯಿರಲಿಲ್ಲ, ತಟ್ಟೋಕ್ಕೂ ಬರ್ತಾಯಿರಲಿಲ್ಲ. ಈಗ ಚೆನ್ನಾಗಿ ಕಲ್ತ್ಕೊಂಡಿದ್ದೀನಿ ಒಬ್ಬಟ್ಟು ಮಾಡೋದನ್ನ. ಒಬ್ಬಟ್ಟೆಲ್ಲ ಮಾಡಿ ಸುಟ್ಟಿದ್ದಾದಮೇಲೆ ದೇವ್ರ ಮುಂದೆ ಇಟ್ಬಿಟ್ಟು ಹಾಗೆ ನಮ್ಮ ಮೈದುನ ಮಕ್ಕಳು ಬಂದರು. ಕಾಮಿಡಿ ಮಾಡಿಕೊಂಡು ಒಬ್ಬಟ್ಟೆಲ್ಲ ತಿಂದರು ಅವರು. ನಾವು ಸಹ ಮಕ್ಕಳೆಲ್ಲ ಸೇರಿ ಒಟ್ಟಿಗೆ ಊಟ ಎಲ್ಲ ಮಾಡಿದ್ವಿ. ಈ ನನ್ನ ಯುಗಾದಿ ಹಬ್ಬದ ವ್ಲಾಗ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಕೊನೆಯದಾಗಿ ಯುಗಾದಿ ಹಬ್ಬದ ಶುಭಾಶಯಗಳನ್ನು ಎಲ್ಲರಿಗೂ ತಿಳಿಸುತ್ತಾ ಈ ನನ್ನ ಒಂದು ವ್ಲಾಗನ್ನು ಮುಗಿಸುತ್ತಿದ್ದೇನೆ.